33 ಕೋಟಿ ದೇವತೆಗಳು ಯಾರು?
ಅಲ್ಲ, ಇಲ್ಲಿ 33 ಕೋಟಿ ಅಂದರೆ ಬಗೆ ಅಂತ ಅರ್ಥ. 33 ವಿಧದ ದೇವತೆಗಳು, 33 ಕೋಟಿ ಅಂತ ಅರ್ಥ ಅಲ್ಲ. ಶಾಸ್ತ್ರಗಳೆಲ್ಲ ಹೇಳೋದು ನವಕೋಟ್ಯೋಹಿ ದೇವಾನಾಂ ಬ್ರಹ್ಮಣಿ ದ್ವೇ ಶತಾಧಿಕೆ, 9 ಕೋಟಿ ದೇವತೆಗಳಿದ್ದಾರೆ. ಹಾಗಾದ್ರೆ 33 ಕೋಟಿ ದೇವತೆಗಳು ಅಂತಿದ್ದೀರ, 33 ಬಗೆ ಅಂತ. ಏನದು 33 ಬಗೆ? ಸ್ಥೂಲವಾಗಿ ಹೇಳೋದಾದರೆ 8 ವಸುಗಳು, ಆಮೇಲೆ 12 ಜನ ಆದಿತ್ಯರು, 11 ಜನ ರುದ್ರರು, ಏಕಾದಶ ರುದ್ರರು, ಆಮೇಲೆ ವಾಯುದೇವ ಮತ್ತು ಬ್ರಹ್ಮ ಅಂತ. ಈ ತರಹದ್ದೊಂದು ಕ್ರಮ ಇದೆ. ಅದು ಉಪನಿಷತ್ತಿನಲ್ಲಿ ಇದೆ. ಅಲ್ಲಿಯೂ ಕೂಡ 33 ಕೋಟಿ ಅಂತಂದರೆ 33 ಬಗೆ ಅಂತಲೇ ಇಟ್ಕೊಳ್ಬೇಕು.
ವೀಕ್ಷಕರೇ, ನಿಮಗೆ ಮತ್ತಷ್ಟು ಪ್ರಶ್ನೆಗಳಿದ್ರೆ ಅದನ್ನು ನೀವು ನಮ್ಮ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಬಹುದು. ಮುಂದಿನ ಸಂವಾದದಲ್ಲಿ, ಮುಂದಿನ ಪ್ರಶ್ನೋತ್ತರದಲ್ಲಿ ನಾವು ಆ ಪ್ರಶ್ನೆಗಳನ್ನು ಮತ್ತೆ ಆಚಾರ್ಯ ವಿಜಯಸಿಂಹ ಅವರ ಮುಂದೆ ಇಟ್ಟು ಅದರ ಪರಿಹಾರಗಳನ್ನು ಮತ್ತು ಉತ್ತರಗಳನ್ನು ಪಡೆದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀವಿ. ಧನ್ಯವಾದ, ನಮಸ್ಕಾರ.